ಹಾಯ್ ಎಲ್ಲರಿಗೂ ನಮಸ್ಕಾರ ನಾನು ನಿಮ್ಮ ಪ್ರೀತಿ ತ್ರಿವೃಂದ ಸೊ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಇಷ್ಟೇ ಏನಿಲ್ಲ ಯಾರ್ಯಾರೆಲ್ಲ ನಾನು ಒಳಗಡೆ ಇದ್ದಾಗ ನಾಮಿನೇಷನ್ನ ಬಚಾವವಾಗಿರುತ್ತೆ ಇಲ್ಲ ನಾನು ಬಿಳಿಬೇಕು ಅಂತಾಗಲಿ ನಾನು ಉಳಿಬೇಕು ಅಂತಾಗಲಿ ಆ ಮನೆಯಲ್ಲಿ ಸೊ ಬಿಗ್ ಬಾಸ್ ವೇದಿಕೆಯಲ್ಲಿ ನಾನು ತುಂಬ ಚೆನ್ನಾಗಿ ಆಟ ಆಡದಿದ್ದೆಂದರೆ ಒಳಗಡೆ ನಾನು ಆಟಾಡ್ತಾ ಇದ್ದೆ ಹೊರಗಡೆ ಎಲ್ಲ ಯಾರು ಪ್ರೋತ್ಸಾಹ ಸಿಗ್ತಾ ಇದೆ ಅಂತ ನಮಗೆ ಗೊತ್ತಾಗ್ತಾ ಇರಲಿಲ್ಲ ಬಟ್ ಆಚೆ ಕಡೆ ಬಂದು ನೋಡೋದಾಗುತ್ತೆ ಸೊ ತುಂಬ ಫ್ಯಾನ್ ಪೇಜಸ್ಗಳು ಸೊ ತುಂಬ ಜನ ತುಂಬ ಮೆಸೇಜಸ್ಗಳು ತುಂಬ ಚೆನ್ನಾಗಾಡಿದ್ರಿ ಅಂತ ಆಗಿರ್ಬೋದು ನೀವು ತುಂಬ ಚೆನ್ನಾಗಿ ಆಟಗಳನ್ನ ಕ್ರ್ಯಾಕ್ ಮಾಡ್ತಿದ್ದೀರಾ ಅಂತ ಆಗಿರ್ಬೋದು ಸೊ ನೀವು ಮಾತಾಡ್ತಿದ್ದಂಥ ಉದ್ದೇಶಗಳು ಚೆನ್ನಾಗಿತ್ತು ಅಂತ ಆಗಿರ್ಬೋದು ಸೊ ತುಂಬ ವಿಷಯಗಳ ಬಗ್ಗೆ ಇದನ್ನು ಚರ್ಚೆ ಮಾಡಿದ್ದೀರ ಆ್ಯಂಡ್ ಎಲ್ಲ ಫ್ಯಾನ್ ಪಜಸ್ ಅವರು ಸೊ ನನಗೆ ನಾನು ಬೆಳೀಲಿ ಅಂತಂದ್ಬಿಟ್ಟು ಉದ್ದೇಶಪೂರ್ವಕವಾಗಿ ನನಗೆ ಓಟ್ ಮಾಡಿದ್ದೀರಾ ಆ್ಯಂಡ್ ನಿಮ್ಮ ಸಮಯನ ನನಗೆ ಕೊಟ್ಟು ನನಗೆ ಕೆಲಸದಕ್ಕೆ ಹೋರಾಡಿದ್ದೀರ ಹೊರಗಡೆ ಸೊ ನಾನು ಒಳಗಡೆ ಒಬ್ಬನೇ ಹೋರಾಡ್ತಾ ಇದ್ದೆ ಆಚೆ ಕಡೆ ನನಗೋಸ್ಕರ ಒಂದು ತಂಡನೇ ಹೋರಾಡ್ತಾ ಇತ್ತು ಥ್ಯಾಂಕ್ ಯು ಸೋ ಮಚ್ ಎಲ್ಲರಿಗೂ ಥ್ಯಾಂಕ್ಸ್ ಹೇಳಿದ್ರೆ ತುಂಬ ಚಿಕ್ಕದಾಗಿದೆ ಬಟ್ ದ ಥಿಂಗ್ ಇಸ್ ನಾನು ಏನೇ ಕೆಲಸಗಳು ಮಾಡ್ತಾ ಇದ್ರು ಸೊ ನೆಕ್ಸ್ಟು ನಿಮ್ಮನ್ನ ಎಲ್ಲೂ ತಲೆ ತಗ್ಸಿದಂಗೆ ಏನು ಮಾಡ್ತೀನಿ ಸೊ ನಿಮ್ಮನ್ನು ಎಂಟರ್ಟೈನ್ ಮಾಡ್ತಾ ಇರ್ತೀನಿ ನಿಮ್ಮ ಪ್ರೀತಿ ವಿಶ್ವಾಸ ಆ್ಯಂಡ್ ಆರೈಕೆ ಇದೇ ಥರ ಇರಲಿ ನಮ್ಮ ಮೇಲೆ ಸೊ ಇಷ್ಟು ಜನ ನನಗೆ ಓಟ್ ಮಾಡಿದರೆ ಅವರೆಲ್ಲರಿಗೂ ಸೊ ಇಲ್ಲಿಂದ ನಿಮ್ಮ ಇಲ್ಲಿ ನಾನು ಸದಾ ಚೋರಣಿ ಆಗಿರ್ತೀನಿ ಇಲ್ಲಿಂದ ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ Thank you so much. He uh, Prithvi uh, Vishwasana Nani.